ಫೆಬ್ರವರಿ ಇಪ್ಪತ್ತೇಳರಂದು ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ನಗರದ ಫೆಬ್ರವರಿ ಇಪ್ಪತ್ತೇಳರಂದು ಧಾರವಾಡ ತಾಲೂಕು ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೇಳರಂದು ಮಂಗಳವಾರ ಮುಂಜಾನೆ ಎಂಟು ಮೂವತ್ತಕ್ಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಎಸ್ ಎಸ್ ಕೆಳದಿಮಠ್ರವರು ಧ್ವಜಾರೋಹಣ ನೆರವೇರಿಸುವವರು. ಕಸಾಪ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ನಾಡ ಧ್ವಜಾರೋಹಣ ನೆರವೇರಿಸುತ್ತಾರೆ. ಕಸಾಪ ತಾಲೂಕು ಅಧ್ಯಕ್ಷರಾದ ಮಹಾಂತೇಶ್ ನರಗಲ್ರವರು ಪರಿಷತ್ ಧ್ವಜಾರೋಹಣ, ಜಿಲ್ಲಾ ತರಬೇತಿ ಆಯುಕ್ತರಾದ ಸಿಎಂ ಕೆಂಗಾರ್ ಅವರು ಧ್ವಜವಂದನೆ ಸಲ್ಲಿಸುವವರು. ಸಮ್ಮೇಳನದ ಸರ್ವಾಧ್ಯಕ್ಷರ ದಿಬ್ಬಣ ಮತ್ತು ಕನ್ನಡಕ್ಕಾಗಿ ನಡಿಗೆ ಮಾಜಿ ಮೇಯರ್ ಈರೇಶ್ ಅಂಚಟಗೇರಿರವರು ಚಾಲನೆ ನೀಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಭಾನಾಯಕರಾದ ಶಿವು ಹಿರೇಮಠ್, ಪಾಲಿಕೆಯ ಸದಸ್ಯರಾದ ಸುರೇಶ್ ಬೆದ್ರೆ, ಕವಿತಾ ಕಬ್ಬೆ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸಹ ಕಾರ್ಯದರ್ಶಿ ಶಂಕರ್ ಕುಂಬಿ ಆಗಮಿಸಲಿದ್ದಾರೆ. ಮುಂಜಾನೆ ಒಂಬತ್ತು ಗಂಟೆಗೆ ಕಲಾಭವನದಿಂದ ಆಲೂರು ವೆಂಕಟರಾವ್ ಸಭಾಭವನದವರೆಗೆ ಮೆರವಣಿಗೆ ನಡೆಯಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಸಾಪ ಜಿಲ್ಲಾ ಅಧ್ಯಕ್ಷರಾದ ಲಿಂಗರಾಜ್ ಅಂಗಡಿರವರು, ಆಲೂರು ವೆಂಕಟರಾವ್ ಭವನದಲ್ಲಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಾರ್ಯಕ್ರಮ ಆರಂಭವಾಗಲಿದೆ. ಬೆಂಗಳೂರಿನ ನಿವೃತ್ತ ಕುಲಪತಿ ಮಲ್ಲೇಶ್ವರಂ ವೆಂಕಟೇಶ್ ಉದ್ಘಾಟನೆ ಮಾಡಲಿದ್ದಾರೆ ಎಂದು ತಿಳಿಸಿದರು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್, ಶಾಸಕ ವಿನಯ್ ಕುಲಕರ್ಣಿ, ಎಸ್ವಿ ಸಂಕನೂರ್, ಪಾಲಿಕೆಯ ಆಯುಕ್ತ ಈಶ್ವರ್ ಉಳ್ಳಾಗಡ್ಡಿ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ಬೆಲ್ಲದ್, ಸಾಹಿತ್ಯ ಚಿಂತಕರಾದ ಡಾಕ್ಟರ್ ಶಂಭು ಹೆಗಡಾಳ್ ಭಾಗವಹಿಸಲಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಉಪನ್ಯಾಸ ನಡೆಯಲಿದ್ದು, ಅಮೃತ್ ಮಡಿವಾಳರ್ ಸಾಹಿತ್ಯದಲ್ಲಿ ರಾಷ್ಟ್ರೀಯ ಪ್ರಜ್ಞೆ, ಶರಣಮ್ಮ ಗೋರೆಬಾಳ್ ಕನ್ನಡ ಸಾಹಿತ್ಯದಲ್ಲಿ ತಾಯಿ ವಿಷಯ ಮಂಡಿಸುವರು. ರಾಜೇಶ್ವರಿ ಮಹೇಶ್ವರಯ್ಯ ಅಧ್ಯಕ್ಷತೆ ವಹಿಸುವವರು. ಎರಡು ಮೂವತ್ತಕ್ಕೆ ಕವಿಗೋಷ್ಠಿ ನಡೆಯಲಿದ್ದು, ಆಕಾಶವಾಣಿ ನಿರ್ದೇಶಕರಾದ ಬಸ್ಸು ಬೇವಿನಗಿಡದ್ರವರು ಉದ್ಘಾಟನೆ ನೆರವೇರಿಸುವವರು. ಸಂಜೆ ನಾಲ್ಕು ಮೂವತ್ತಕ್ಕೆ ಮೂವತ್ತಾರು ದತ್ತಿ ದಾನಿಗಳಿಗೆ ಸನ್ಮಾನಿಸಲಾಗುವುದು ಎಂದು ಹೇಳಿದರು. ಐದು ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದೆ. ಬೆಂಗಳೂರಿನ ವೀರಲೋಕ ಪಬ್ಲಿಕೇಶನ್ ಸಂಸ್ಥಾಪಕ ವೀರಕಪುತ್ರ ಶ್ರೀನಿವಾಸ್ ಸಮಾರೋಪ ಭಾಷಣ ಮಾಡುವರು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಉಪಾಧ್ಯಕ್ಷ ಪ್ರೊಫೆಸರ್ ಮಾಲತಿ ಪಟ್ಟಣಶೆಟ್ಟಿ, ಕರ್ನಾಟಕ ವಿಶ್ವವಿದ್ಯಾಲಯದ ಇತಿಹಾಸ ಪ್ರಾಚ್ಯಶಾಸ್ತ್ರದ ಮುಖ್ಯಸ್ಥ ವೈಎಂ ಮುಗುಳಿ, ಡಾಕ್ಟರ್ ದರಾ ಬೇಂದ್ರೆ ಟ್ರಸ್ಟ್ ಅಧ್ಯಕ್ಷ ಡಿಎಂ ಹಿರೇಮಠ್ ಪಾಲ್ಗೊಳ್ಳುವವರು ಎಂದರು. ಆರು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ವಿವಿಧ ಸಂಘ ಸಂಸ್ಥೆಗಳ ಸಹಕಾರ ನೀಡುತ್ತಿವೆ ಎಂದರು. ಮಹಾನಗರ ಪಾಲಿಕೆ ಸಭಾನಾಯಕರಾದ ಶಿವು ಹಿರೇಮಠ್ರವರು ಕನ್ನಡ ಸಾಹಿತ್ಯ ಸಮ್ಮೇಳನದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡುವ ಮೂಲಕ ಮಾತನಾಡಿ, ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ಸುರೇಶ್ ಬೆದ್ರೆ, ಕಸಾಪ ತಾಲೂಕು ಅಧ್ಯಕ್ಷರಾದ ಮಹಾಂತೇಶ್ ನರೇಗಾಲ್, ಗೌರವ ಕಾರ್ಯದರ್ಶಿ ಮಾರ್ತಂಡಪ್ಪ ಕತ್ತಿ, ಉಮಾದೇವು ಬಾಗಲಕೋಟ್, ಎಫ್ಬಿ ಕನವಿ, ಶ್ರೀಧರ್ ಗಸ್ತಿ, ಯಶೋಧಾ ನಿಂಬಣ್ಣವರ್, ಜಿಎನ್ ಹೊಸ್ಮನಿ ಇನ್ನಿತರರು ಉಪಸ್ಥಿತರಿದ್ದರು.
ಮಾಜಿ ಮಹಾಪೌರರು, ಈ ಸದ್ಯ ಅವರು ಮಹಾನಗರ ಪಾಲಿಕೆಯ ಸದಸ್ಯರು, ಸಭಾ ನಾಯಕರಿದ್ದಾರೆ ಆದಂತ ಶಿವ ಹಿರೇಮಠ ಅವರು. ಶಿವ ಹಿರೇಮಠ ಅವ್ರ ಬಗ್ಗೆ ಹೇಳೋದು, ನಮ್ಮ ಪರಿಷತ್ತಿನ ಬಗ್ಗೆ ಬಹಳಷ್ಟು ವಿಶೇಷವಾದಂತ ಕಾಳಜಿ ತೆಗೆದುಕೊತಿದ್ದಾರೆ. ಏನೋ ನಮ್ಮ ಪರಿಷತ್ತಿನ ಬಗ್ಗೆ ಯಾವುದೇ ಒಂದು ಏನೋ ಸಮಸ್ಯೆ ಬಂದಾಗ ತಕ್ಷಣ ಅದಕ್ಕೊಂದು ಬಗೆಹರಿಸ್ತಕ್ಕಂಥದ್ದು. ಹೀಗಾಗಿ ಅವರು ಈ ಒಂದು ಆಮಂತ್ರಣ ಪತ್ರಿಕೆ ಬಿಡುಗಡೆ ಅಂದ್ರೆ ನಾಳೆ ಬರುವ ಮಂಗಳವಾರ ನಮ್ಮ ಏನು ಆಲೂರು ವೆಂಕಟರಾವ ಸಭಾಭವನದಲ್ಲಿ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗ್ತಾ ಇದೆ. ಈ ಸಮ್ಮೇಳನದ ಒಂದು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಈ ನಮ್ಮ ಭಾಗದ ಏನು ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ಸುರೇಶ್ ಬೇದರೆ ಅವರು ಸದ್ಯಕ್ಕೆ ನಾವು ವಿನಂತಿ ಮಾಡಿಕೊಂಡಾಗ ಬಹಳಷ್ಟು ಪ್ರೀತಿ ಬಂದರೆ ಬಂದು ಈ ಸಂದರ್ಭದಲ್ಲಿ ಇಷ್ಟ ಹೇಳೋದು, ಈ ಆಮಂತ್ರಣ ಪತ್ರಿಕೆ ಅಂತಂದ್ರೆ ಇದರಲ್ಲಿ ಧಾರವಾಡ ಅಂದ್ರೆ ಅತಿ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆದಂತ ಒಂದು ಆ ಇದು ಏನು ಊರಲ್ಲ. ಇಂತಹ ಒಂದು ಇದರಲ್ಲಿ ನಮ್ಮ ರಾಜ್ಯದ ಶ್ರೇಷ್ಠ ಸಂಸ್ಕೃತ ಸಾಹಿತಿಗಳು, ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ವೆಂಕಟೇ ಮಲ್ಲೇಪುರ ವೆಂಕಟೇಶ್ ಅವರು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಸರ್ವಾಧ್ಯಕ್ಷರಾಗಿ ಧಾರವಾಡದಲ್ಲೇ ಒಂದನೇತೆ ಹಿಡ್ಕೊಂಡು ಆ ಡಿಗ್ರಿವರೆಗೆ ಅಧ್ಯಯನ ಮಾಡಿದಂತ ಸಂತೋಷ ಹಾನಗಲ್ ಅವರು, ಅವ್ರನ್ನ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಇದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಧಾರವಾಡ ಜಿಲ್ಲೆ ಎಲ್ಲ ಪಕ್ಷದ ಮುಖಂಡರು, ವಿಶೇಷವಾಗಿ ನಮ್ಮ ಕೇಂದ್ರ ಸಚಿವರಂತ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಇರ್ಬೋದು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಂತ ಸಂತೋಷ್ ಲಾಡ್ ಅವರಾಗಲಿ, ಅರವಿಂದ್ ಬೆಲ್ಲದವರಾಗಲಿ, ಹೀಗೆ ನಮ್ಮ ಧಾರವಾಡ ತಾಲೂಕಿಗೆ ಸಂಬಂಧಪಟ್ಟಂತ ಎಲ್ಲ ಏನು ವಿಧಾನ ಪರಿಷತ್ ಸದಸ್ಯರಂತ ಪ್ರದೀಪ್ ಶೆಟ್ಟರ್, ಎಸ್ ವಿ ಶೆಟ್ಟರ್ ಅವರನ್ನೆಲ್ಲ ಆಹ್ವಾನ ಮಾಡಿದ್ದೇವೆ. ನಾಡಿನ ಏನು ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರನ್ನ ಪ್ರಧಾನ ಕಾರ್ಯದರ್ಶಿ ಆಯ್ಕೆ ಮಾಡಿದ್ದೇವೆ. ಇಂತಹ ಒಂದು ಕಾರ್ಯಕ್ರಮಕ್ಕೆ ಈ ಸಂದರ್ಭದಲ್ಲಿ ಎಲ್ಲರೂ ಭಾಗವಹಿಸ್ಬೇಕಂತ ವಿನಂತಿ ಮಾಡ್ಕೊಂಡ ಈ ಒಂದು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಬೇಕು. ಈ ಒಂದು ಸಮ್ಮೇಳನದ ಏನು ಒಂದೇನು ಧ್ವಜಾರೋಹಣ ಇರ್ಬೋದು, ಮೆರವಣಿಗೆ ಇರ್ಬೋದು, ಆ ಎಲ್ಲ ಕಾರ್ಯಚಟುವಟಿಕೆ ನಮ್ಮ ಶಿವ ಹಿರೇಮಠ ಅವರು, ತಮ್ಮ ಸ್ನೇಹಿತರು, ಅದೇ ರೀತಿ ಸುರೇಶ್ ಬೇದರೆ ಅವರು ತಾವೆಲ್ಲ ಬರಬೇಕು. ಈ ಪರಿಷತ್ತು ನಿಮ್ದು, ಈ ಪರಿಷತ್ತಿನ ಅಭಿವೃದ್ಧಿಗೆ ಸಹಾಯ ಸಹಕಾರ ಮಾಡಬೇಕು. ಈ ಸಂದರ್ಭದಲ್ಲಿ ನಾವು ಹೇಳೋದ್ರ ಮಾಧ್ಯಮದ ಮೂಲಕ ನಮಗೆ ಪರಿಷತ್ತಿಗೆ ಅನುದಾನ ಬಂದಿದ್ದಿಲ್ಲ, ಸಮ್ಮೇಳನ ಮಾಡಬೇಕು ಬಿಡ್ಬೇಕಂತಿತ್ತು. ಬಟ್ ಶಿವ ಹಿರೇಮಠರು ಇನ್ನೂ ನನ್ನ ಪರಿಷತ್ತಿಂದ ಏನು ಪರಿಷತ್ ಯಾವುದೇ ಕಾರ್ಯಕ್ರಮ ಮಾಡ್ತಾರೆ, ಮಹಾನಗರ ಪಾಲಿಕೆ ಪ್ರತಿ ವರ್ಷ ನೀವು ಸಹಾಯ ಸಹಕಾರ ಮಾಡ್ತಂತೇಳಿ ಮೊನ್ನೆ ನಡೆದಂತ ಜಿ ಬಿ ಒಳಗೆ ಸದ್ಯಕ್ಕೆ ಅನುದಾನವನ್ನು ಒದಗಿಸಿಕೊಟ್ಟಂತ ಶಿವ ಹಿರೇಮಠ ಅವರಿಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹೀಗಾಗಿ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ಈ ಒಂದು ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡ್ಬೇಕಂತೇಳಿ ಆ ಹಿರಿಯರು ಸ್ನೇಹಿತರು ಅಂತ ಶಿವ ಹಿರೇಮಠರು ನಾನು ವಿನಂತಿ ಮಾಡ್ಕೊತಿದ್ದೇನೆ.
ಇವತ್ತಿನ ದಿವಸ ಧಾರವಾಡ ತಾಲೂಕು ಸಾಹಿತ್ಯ ಪರಿಷತ್ ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ.
ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಉದ್ಘಾಟನೆಯಲ್ಲಿ ನಾನು ಸಂತೋಷದ ಏನು ಹೇಳಿ ಬಯಸ್ತೇನೆ ಅಂದರೆ, ಅಧ್ಯಕ್ಷರಾದ ಶ್ರೀ ಲಿಂಗರಾಜ್ ಪ ಅಂಗಡಿಯವರು ಬಹಳಷ್ಟು ಶ್ರಮವಹಿಸಿ ಈ ಸಂಸ್ಥೆಯನ್ನು, ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ. ಈ ವಿಷಯವಾಗಿ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು, ಹುಬ್ಬಳ್ಳಿ ಮಹಾಪಾಲಿಕೆರು ನಾವು ಅವರಿಗೆ ಅಭಿನಂದಿಸ್ತೇವೆ ಮತ್ತು ಅಲ್ಪ ಪ್ರಮಾಣದಲ್ಲಿ ನಾವು ಕೂಡ ಮಹಾನಗರ ಪಾಲಿಕೆ ವತಿಯಿಂದ ಹಣಕಾಸಿನ ನೆರವು ಕೂಡ ನಾವು ನೀಡ್ತೇವೆ ಅಂತ ಹೇಳಿ, ಮತ್ತು ಈ ಸಮ್ಮೇಳನ ಬಹಳ ಯಶಸ್ವಿಯಾಗಿ ನಡೀಲಿ ಅಂತ ತಿಳ್ಕೊಂಡು ನಾನು ಲಿಂಗರಾಜ್ ಅಂಗಡಿಯವರಿಗೆ, ಅವರ ಸಹಪಾಠಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.